ಕ್ಯಾಮ್ರಾ ಆನ್ ಆಯಿತು. ನೀವು ನಿಮ್ಮ ಸೈಡ್ ಚೆಕ್ ಮಾಡ್ಕೊಂಡು ಹೋಗಿ. ಮೇಡಮ್ ಸ್ವಲ್ಪ ಟಿಕೆಟ್ ಕೊಡಿ ಮೇಡಮ್, ಒಮ್ಮೆ ಕೊಡಿ. ಚಾಲಕರು ಎಲ್ಲಿಂದ ಬರ್ತಾ ಇರೋದು? ಬೇಲೂರಿಂದ. ಬೇಲೂರಿಂದ ಬೆಂಗಳೂರಿಗ? ನೀವು ಒಬ್ಬರೇ ಇರೋದಾ? ಆಯಿತು. 219, 219 ಒಂದು ಟಿಕೆಟ್, ಎರಡು ಟಿಕೆಟ್ ಅಲ್ಲಮ್ಮ? ಎಸ್, ತೊಳಿಯಮ್ಮ. ಹ್ಞೂ ಸರ್, ಒಮ್ಮೆ ಟಿಕೆಟ್ ಕೊಡಿ ಸರ್ ಸ್ವಲ್ಪ. ಸೀರಿಯಲ್ ನಂಬರು, ಟಿಕೆಟ್ ಎರಡನ್ನೂ ಟಿಕ್ ಮಾಡಿ ಕೊಡಿ ಅಮ್ಮ. 203, 204, 203 ಒಂದು ಟಿಕೆಟು, 204 ಎರಡು ಟಿಕೆಟು. ಪುರುಷರು ಒಬ್ಬರು, ಮಹಿಳೆಯರು ಇಬ್ಬರು. ರೈಟ್, ತೊಗೊಳ್ಳಿ ಸರ್. ಮೇಡಮ್ ಒಮ್ಮೆ ಟಿಕೆಟ್ ತೋರಿಸಿ.
ನಾನು ಇಲ್ಲ ಅಂತ ಹೇಳತ್ತಲ್ಲ.
ಎಲ್ಲ ಟಿಕೆಟು ಆಧಾರ್ ಕಾರ್ಡ್ ತೆಗೆದಿಟ್ಕೊಳ್ಳಿ.
ಸರಿ ಸರ್, ಮಾತಾಡ್ತಾರೆ.
ಇನ್ನು 186 ಎರಡು ಟಿಕೆಟು,
ಆಧಾರ್ ಬೇಕಾ?
186 ಎರಡು ಟಿಕೆಟು. ಇಬ್ಬರು ಮಹಿಳೆಯರಲ್ಲ? ಹಾಂ, ತಗೊಳ್ಳಿ ಅಮ್ಮ. ನಿಮ್ಮದು? ಹಾಂ, ಕೊಡಿಯಪ್ಪ. ಇಲ್ಲಿಂದ ಚನ್ನಪಟ್ಟಣದಿಂದಲ್ಲ? 225 ಇಟ್ಕೊಳ್ಳಿಯಪ್ಪ. 225 ಎರಡು ಟಿಕೆಟು, ಹೌದಲ್ಲ? ಕೊಡಿಯಪ್ಪ ಟಿಕೆಟು. ನಿಮ್ಮದು ಕೊಡಿ ಸರ್. ಹಗರೆಯಿಂದ ಬೆಂಗಳೂರಿಗೆ 195, 195 ಒಂದು ಟಿಕೆಟು. ಈಗ ನಿಮ್ಮದು ಇಲ್ಲ ನೋಡೋಣ, ಚೆಕ್ ಮಾಡ್ತೀನಿ ರೀ. ಹಾಂ, ಕೊಡಿ ಸರ್ ಟಿಕೆಟು. ಬೇಲೂರಿಂದ ಬೆಂಗಳೂರಿಗೆ 163. ಹಾಂ, ತೊಗೊಳ್ಳಿ ಸರ್. ನಿಮ್ಮದು ಕೊಡಿ ಅಮ್ಮ ಟಿಕೆಟು. ಬೇಲೂರಿಂದ ಬೆಂಗಳೂರಿಗೆ. ನೀವು ಬ್ಯಾಗೆಲ್ಲ ಚೆಕ್ ಮಾಡಿ ಅಮ್ಮ, ನೋಡಿ ಪ್ಲೀಸ್. ಇನ್ನೊಮ್ಮೆ ಇನ್ನೊಮ್ಮೆ ಚೆಕ್ ಮಾಡಿ ಸರ್. ಸಮಾಧಾನವಾಗಿ ಕೂಲಾಗಿ ಚೆಕ್ ಮಾಡಿ, ಟೆನ್ಷನ್ ಮಾಡ್ಕೋಬೇಡಿ. ಕೂಲಾಗಿ ಚೆಕ್ ಮಾಡಿ, ಬಿಟ್ಟು ಚೆಕ್ ಮಾಡಿ ಅಮ್ಮ. ನಾನು ಹೇಳಿದ ಕೆಲಸ ಮಾಡಿ ಅಮ್ಮ. ನೀವು ನಾನು ಏನು ಹೇಳಿದರೆ ಆ ಕೆಲಸ ಗಮನವಿಟ್ಟು ಮಾಡಿ. 164, ತೊಗೊಳ್ಳಿ ಅಮ್ಮ, 2 ಸೀಟು ಕೊಡಿ ಅಮ್ಮ ಟಿಕೆಟು. ಎಷ್ಟು ಸೀಟು ಒಟ್ಟಿಗೆ?
3 ಆಧಾರ ಕಾರ್ಡ್, ಒಂದು ಟಿಕೆಟ್.
216, 217. ಯಾರು 3 ಜನ?
ಇವ್ರಿಗೆ ನಾವು 3 ಜನ ಆಧಾರ ಕಾರ್ಡ್, ಈ ಹುಡುಗ ಒಂದು ಟಿಕೆಟ್.
ಹಾಂ ತೊಗೊಳ್ಳಿ ಅಮ್ಮ. ಆ ಹುಡುಗಿದು
ಅವ್ರ ಅಮ್ಮ ಇಲ್ಲ ಅವರು.
ಹಗರೆ ಬೆಂಗಳೂರು ಇಲ್ಲಿದೆಯಲ್ಲ ಟಿಕೆಟು. 198, 278, 198, 198, 200, 199. ತೊಗೊಳ್ಳಿ ಅಮ್ಮ. ಒಂದು ಫುಲ್ಲು ಒಂದು ಆಫ್ ಅಲ್ವಾ ಹುಡುಗ? ಮತ್ತು ನೀವಿದ್ದೀರಲ್ವಾ? ಒಂದೂವರೆ ಟಿಕೆಟು 198. ತೊಗೊಳ್ಳಿ ಅಮ್ಮ. ಹಗರೆ ಹಗರೆ ಎರಡು ಕ್ಲಿಯರು. ಇಲ್ಲ, ಕೊಡಲಿಲ್ಲ ಟಿಕೆಟು. ಹಾಂ, ಆಯಿತಾ? ಆಯಿತಾ ಮೇಡಮ್? ಕೊಟ್ಟಿದ್ದೀವಿ ನೋಡಿ ಮೇಡಮ್. ಹಗರೆಯಿಂದ ಬೆಂಗಳೂರಿಗೆ ಕೊಡಿ ಟಿಕೆಟು. ಎಷ್ಟು ಟಿಕೆಟು? ಹಗರೆಯಿಂದ ಬಂದವರು. ಹೌದು, ಇಲ್ಲಿದೆ ನೋಡಿ, ಹಗರೆಯಿಂದ ಬಂದವರು. ಸಿಕ್ತು ಟಿಕೆಟ್ ನನಗೆ. ಆಗಿಲ್ಲ ಇವ್ರದ್ದು. 278 ರೂಪಾಯಿ ಇದು. ಮನೆ ಕಡೆ ಬಿಸಾಡಬೇಡಿ ಬೇರೆ ಟಿಕೆಟ್ ಎಲ್ಲ. ಮೇಡಮ್, ನಿಮಗೆ ಟಿಕೆಟು ತೊಗೊಳ್ಳಿಲ್ಲ.
ಸರ್, ನಾವು ಬೆಂಗಳೂರು ಅಂತ ಹೇಳಿ ಹತ್ತಿದ್ದು.
ಹಾಂ, ನಿಮಗೆ
ಫುಲ್ ರಶ್ ಇತ್ತು. ಆವಾಗ ಟಿಕೆಟ್ ಅವರೇ ಕೊಟ್ಟಿರೋದು ನಮಗೆ.
ಹೌದು. TTM ಇದೆಯಾ? ಟಿಕೆಟ್ ತೆಗೆ ರೆಡಿ ಮಾಡಿ ಕೇಳಿ. ಆಧಾರ್ ಕಾರ್ಡ್ ನೋಡಿದರೆ ಆಧಾರ್ ಕಾರ್ಡ್ ಕಂಡಕ್ಟ್ರು ಟಿಕೆಟ್ ಕೊಡಲಿಲ್ಲ.
ಹಾಂ, ಎಲ್ಲ ನೋಡಿದ್ರು ಸರ್.
ಸ್ಟೇಟ್ಮೆಂಟ್ ಹೇಳಿ, ಸ್ಟೇಟ್ಮೆಂಟ್ ಮಾಡ್ಕೊಳ್ಳಿ, ಹಿಡ್ಕೊಳ್ಳಿ, ತಗೊಳ್ಳಿ, ಸ್ಟೇಟ್ಮೆಂಟ್ ತಗೊಳ್ಳಿ. ಇವತ್ತು ಎಲ್ಲ ಪೂರ್ತಿ. ಯಾವುದು ಬೇಲೂರು ಡಿಪೋ ಗಾಡಿ ನೀವು ಹೇಳಿದ್ದು ಆಯ್ತಲ್ಲ, ಅದು ಆಯ್ತಲ್ಲ ಇವತ್ತು. ಬೇಲೂರು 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 ಆಯಿತು. ಹ್ಞೂ, ಚಾಲಕರೇ, ಒಂದು ಟಿಕೆಟ್ ಮಾಡಿಲ್ಲ ಕಣಮ್ಮ. ಹಗರೆಯಿಂದ ಬೆಂಗಳೂರಿಗೆ ಒಂದು ಲೇಡೀಸ್ ಟಿಕೆಟ್ ಆಗಿಲ್ಲ. ಹಾಸನ, ಸಾರಿ, ಹಾಸನದಿಂದ ಬೆಂಗಳೂರಿಗೆ,
ಕೊಟ್ಟಿದ್ದೀನಿ ಸರ್ ಎಲ್ಲ.
ಹಾಸನದಿಂದ ಬೆಂಗಳೂರಿಗೆ ಮಹಿಳೆಯರಿಗೆ ಒಂದು ಟಿಕೆಟ್ ಆಗಿಲ್ಲ. ನೋಡಿ, ಗಾಡಿ ಬೇಕಾದ್ರೆ ಸ್ವಲ್ಪ ಬದಿಗೆ ಹಾಕಿ, ಎಲ್ಲಾರ ಜಾಗ ದೂರ ಇರೋ ಅಗಲ ಇರೋ ಕಡೆ ಬದಿಗೆ ಹಾಕಿ. ಹಾಸನದಿಂದ ಬೆಂಗಳೂರಿಗೆ
ಎಲ್ಲ ಕೇಳಿ ಕೇಳಿ.
ಆಯಿತು, ಈಗೆಲ್ಲ ಒಂದು ಟಿಕೆಟ್ ಆಗಿಲ್ಲ. ಒಮ್ಮೆ ಗಾಡಿ ಬದಿಗೆ ಹಾಕಿ ಒಂದು 2 ನಿಮಿಷ. ಹಾಂ, ಬದಿ ಹಾಗೆ ಬದಿಗೆ ಹಾಕಿ. ಅದೇನು ಟೆನ್ಷನ್ ಇಲ್ಲ, ಬನ್ನಿ. ಮಹಿಳಾ ಟಿಕೆಟ್ ಅದು, ಅದೇನು ಪುರುಷರ ಟಿಕೆಟ್ ಅಲ್ಲ.
ಇಲ್ಲ ಸರ್, ಒಟ್ನಲ್ಲಿ ತುಂಬಾ ಕೇಳಿ ಬಂದ್ರು ಅವರು.
ಏನು ಟೆನ್ಷನ್ ಮಾಡೋ ಅಂಥದ್ದು ಏನಿಲ್ಲ. ಸ್ವಲ್ಪ ಹಿಂದೆ ನಡೀರಿ ಸರ್ ನೀವು. ನೋಡಿ, ಆಯ್ತು ಆಯಿತು ಆಯಿತು, ಒಂದು ನಿಮಿಷ ನೋಡಿ. ಇವರಿಗೆ ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್ ಆಗಿಲ್ಲ.
ಇಲ್ಲ ಸರ್, ಇವ್ರಿಗೆ ನಾನು ಕೊಟ್ಟಿದ್ದೀನಿ, ಕೊಟ್ಟನಲ್ಲಮ್ಮ ನಾನೇ ನಿಮಗೆ.
ಕೇಳಿ ಇಲ್ಲಿ, ಹಲೋ, ಇಲ್ಲಿ ನೋಡಿ, ಇಲ್ಲಿ
ನೀವು ಹಾಸನಿಗಂತ ಅದ್ರಲ್ಲಿ ಟೈಪ್ ಮಾಡಿದ್ದೀರಾ
ಅದು ಮೂರ್ನಾಲ್ಕು ಜನ
ಹಾಂ,
ಹಾಸನಿಗಂತ.
ಕೊಟ್ರಲ್ಲ.
ಕೊಡಿ ಟಿಕೆಟ್ ಕೊಡಿಯಮ್ಮ.
ನೀವು ಹಾಸನಕ್ಕೆ ಅಂತಲೇ ತಾನೇ ಹೇಳಿರೋದು.
ಬ್ಯಾಂಗ್ಳೂರ್ ಅಂದಿದ್ದು ನಾವು ಅವ್ರು ಇಬ್ರು ಜೊತೆಯಲ್ಲೇ.
ಹಾಂ, ಓ ಆಯಿತು, ಕೇಳಿಲ್ವ? ನಾನು ಎಷ್ಟು ಸಲ ಕೇಳಿದ್ದೀನಿ.
ನೋಡಿ ಇಲ್ಲಿ,
ಇವರ ಅಗ್ರದಿಂದ ಎಲ್ಲಿ ಸರ್?
ಇದೆಲ್ಲ ಟಿಕೆಟ್, ಇದು ಬಿಸಾಕಿ, ಇದೆಲ್ಲ ಟಿಕೆಟು. ಯಾವುದು
ಇಲ್ಲ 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 ಇದೆ ಸರ್.
ನೋಡಿ, ಇದು ಪುರುಷರ ಟಿಕೆಟು. ಅಗರೆ ಹಾಸನ ನೋಡಿ, ಇಲ್ಲಿದೆ ಟಿಕೆಟು,
ಅವ್ರು ಬೇರೆ ಸಪ್ರೇಟ್ ತಗೊಂಡಿದ್ದು
ನಾವು ಗಂಡ
ಇಲ್ಲಿದೆ.
ಸರ್.
ಹೆಂಡತಿ ಅಣ್ಣ, ಈಗ ಒಂದೇ ಸಲ ಹತ್ತಿದ್ದು.
ಹಾಂ, ಏನ
ಹಲೋ ಹಲೋ, ಇಲ್ಲಿ ಮಾತಾಡಿ ನನ್ನೊಟ್ಟಿಗೆ.
ಗಂಡ ಹೆಂಡತಿ ಅಲ್ಲ ನಾವು.
ನೋಡಿ, ಟಿಕೆಟ್ ಕೊಟ್ಟಿದ್ದೀರಿ ಇಲ್ಲಿ, ಅಗರೆಯಿಂದ ಹಾಸನ ಕೊಟ್ಟಿದ್ದೀರಾ, ಅಷ್ಟೇ ಮುಗೀತು.
ಹಾಸನಕ್ಕೆ ಸರ್ ಅವ್ರು ಕೇಳಿದ್ದು.
ಹಾಸನದಿಂದ ಟಿಕೆಟ್ ಆಗಿಲ್ಲ.
ಹಾಸನಕ್ಕೆ ಅವ್ರು ಕೇಳಿದ್ದು, ಅಲ್ಲಿ ಕೊಟ್ಟಿದ್ದೀನಿ ಸರ್.
ಆಯಿತು, ಹಾಸನದಿಂದ ಟಿಕೆಟ್ ಆಗಿಲ್ಲ ಈಗ.
ಅವರು ಈಗ ಕೇಳಿದ್ ನಾನು ಒಂದು 5-6 ಸಲ ಓಡಾಡಿದ್ದೀನಿ ಸರ್.
ಆಯ್ತು, ಈಗ ಟಿಕೆಟ್ ಆಗಿಲ್ಲ ಅವ್ರಿಗೆ. ನಡೀರಿ ಈಗ. ಆಯ್ತು, ಗಾಡಿ ಓಡಿಸಿ.
ನಾನು ಎಷ್ಟು ಸಲ ಬಂದು ಇವ್ರು ಕೇಳಿ ಬೇಕಾರೆ
ಹಾಂ, ಹೋಗಿ ನಡೀರಿ, ಗಾಡಿ ಓಡಿಸಿ. ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್ ಆಗಿಲ್ಲ. ಹೋಗುವ ಗಾಡಿ ತಗೊಳ್ಳಿ.
ಹಾಸನಕ್ಕೆ ತಗೊಂಡಿರೋ ಸರ್ ಅವ್ರು.
ಆಯಿತು, ಹಾಸನದಿಂದ ಬೆಂಗಳೂರು ಟಿಕೆಟ್ ಆಗಿಲ್ಲ, ತಗೊಳ್ಳಿ. ನೀವೇನು ದುಡ್ಡು ತಗೊಂಡಿದ್ದೀರಾ ಅವ್ರ?
ಏನಂತ ಇಲ್ಲ ಸರ್.
ದುಡ್ಡು ಕೊಟ್ಟಿದ್ದೀರಮ್ಮ ನೀವು?
ಇಲ್ಲ, ದುಡ್ಡು ಇಲ್ಲ, ಇಲ್ಲ, ನಾನ್ ಕೊಟ್ಟಿರೋದು.
ಹಣ ಕೊಟ್ಟಿದ್ದೀರಾ? ಕಂಡಕ್ಟರ್ ಹಣ ಕೊಟ್ಟಿದ್ದೀರಾ?
ನಾನ್ ಕೊಟ್ಟಿರೋದಣ್ಣ.
ಇವ್ರದ್ದು ಕೊಟ್ಟಿದ್ದಾರೆ, ನಂದು
ನಾನು
ಏನ್ ತಿಂತೀಯ ನೀನು?
ಕೊಟ್ಟಿಲ್ಲ.
ಅಮ್ಮ,
ಹ್ಞೂ ಅಂದ್ರೆ
ಕಂಡಕ್ಟ್ರಿ ಹಣ ಕೊಟ್ಟಿದ್ದೀರೇನಮ್ಮ?
ಇಲ್ಲ.
ಹಣ ಕೊಟ್ಟಿಲ್ಲ. ಕಂಡಕ್ಟರ್ ಹಣ ತಗೊಂಡಿದ್ದೀರಾ?
ಇಲ್ಲ ಸರ್.
ಹಾಂ, ನಡೀರಿ ಹಾಗಾದ್ರೆ. ಎಲ್ಲಿ ನೀವು ಎಲ್ಲಿಂದ? ಹಾಸನದಿಂದ ಬೆಂಗಳೂರು ಟಿಕೆಟ್ ಆಗಿದೆಯಮ್ಮ ನಿಮ್ಮ ಹತ್ರ? ಇಲ್ಲ, ಟಿಕೆಟ್ ಆಗಿಲ್ಲ. ಹಾಂ, ಕಂಡಕ್ಟರ್ ದುಡ್ಡು ತಗೊಂಡಿಲ್ಲಲ್ಲ, ಕೂತ್ಕೊಳ್ಳಿ, ನಡೀರಿ. ಹಣ ತಗೊಂಡಲ್ಲ, ಕೂತ್ಕೊಳ್ಳಿ ಈ ಕಡೆ. ಹಣ ತಗೊಂಡ್ರೆ ವಿಚಾರ ಬೇರೆ, ಹಣ ತಗೊಂಡಲ್ಲ ನೀವು, ನಡೀರಿ. ಯಾವುದು ನಿಮ್ದು ಹಣ ನಿಮ್ಗೆ ವಾಪಸ್ ಬರೋದು, ಬ್ಯಾಂಕಿಂದ ಬರೋದು ಅದು. ಹಾಂ, ರೈಟ್. ನಡೀರಿ ಸರ್, ಸ್ವಲ್ಪ ಹಿಂದೆ ನಡೀರಿ ಸರ್, ಹೇಳ್ತೀನಿ. ಎಲ್ಲ ಬರೀರಿ ಅಮ್ಮ ಬೇಗ. ಈ ಬುಕ್ ತೊಗೊಳ್ಳಿ ಅಮ್ಮ, ಬುಕ್ ಇದು ತೊಗೊಳ್ಳಿ ಅಮ್ಮ, ಬುಕ್ಕ ಬರೀರಿ ಈಗ. ಬುಕ್ ಕೊಡಬೇಕು ಸಪೋರ್ಟ್ಗೆ ಅವ್ರಿಗೆ, ಬರೀರಿ. A 0 60 677 60 677 0 ticket ತೆಗಿಬೇಕು. ಹಲೋ ಸರ್, ಕೊಡು.
ಹಾಕಿದ್ರಾ? ಮಾಡಿದಿರಾ? ಹಾಸನದಿಂದ ಬೆಂಗಳೂರಿಗೆ ಮಹಿಳಾ ಟಿಕೆಟು ಎಷ್ಟು? ಒಂದು ಸೀಟ್ ಅಲ್ವಾ ಸರ್? 0 ಟಿಕೆಟ್. ಚೆಕ್ ಪಾಯಿಂಟ್ ಎಲ್ಲಿ ಬಂದಿದೆ? ಬೆಂಗಳೂರಾ? ನೋಡಿ ಸರಿನಾ? ಯಾವ್ದು ಬಂತು ಟಿಕೆಟು? ಇನ್ನೂರು 0 ಟಿಕೆಟ್.
ಶಕ್ತಿ ಯೋಜನೆ ಬಂತು.
0 ಟಿಕೆಟ್ ಎಲ್ಲಿ ಬಂತು ಹೇಳಿ? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, 0 ಟಿಕೆಟ್ ಬಂತು ಹೌದಲ್ಲ? ರೋಲ್ ಬೇಕು ನೋಡಿ.
ನೋಡ್ಕೊಳ್ಳಿ, ಮೊದಲು ಎಲ್ಲ ಬೇರೆ ಸಾಕ.
ಹಾಂ, ಅದು ಆಗುತ್ತೆ ಬಿಡಿ, ಬೇಡ ರೋಲ್ ಹಾಕ್ಬಿಡೋಣ. ಕಂಡಕ್ಟ್ರು ಒಂದು ರೋಲ್ ಕೊಡಿಯಪ್ಪ. ಏನ್ರಿ ಇವೆಲ್ಲ ಒಂದು ಉಪಯೋಗ ಬರಲ್ವಲ್ಲಪ್ಪ. ಶ್ಯಾ, ಎಂಥ ಕಂಡಕ್ಟ್ರು ನೀವು? ಹಾಂ, ಅವೆಲ್ಲ ಯಾಕೆ ಇಟ್ಟಿದ್ರಿ? ವೇಸ್ಟ್ ಅಲ್ವಾ ಅವು? ಇಡಬೇಡಿ, ಉಪಯೋಗ ಬರಲ್ಲ ಅವು. ಅಕಸ್ಮಾತ್ ನೀವು ಉಪಯೋಗಕ್ಕೆ ಹೋದ್ರೆ ಅದು ತೋರುದಿಲ್ಲ ಅದು ಪ್ರಯಾಣಿಕರಿಗೆ. ಹಾಸನ್ ಟು ಬೆಂಗಳೂರು ಬರ್ಸಿ.
ನೋಡಿ ಸರ್, ಇದು ಅಗ್ರೆಯಿಂದ ಬೆಂಗಳೂರು ಬರ್ದಿದ್ದಾರೆ.
ಹಾಸನ್ ಟು ಬೆಂಗಳೂರು ಬರ್ಸಿ ಸರ್.
ಅಲ್ಲ, ಅವ್ರು ಬರ್ದಿರೋದು
ನಾ ಟಿಕೆಟ್ ಆಗಿದೆ ಹಾಸನ ಅಗರೆ ಮುಟ್ಟ, ಹಾಸನ ಮುಟ್ಟ. ನಮಗೆ ಬೇಕಾಗಿರೋದು ಹಾಸನದಿಂದ ಬೆಂಗಳೂರು ಟಿಕೆಟ್.
ಬೇರೆ ಕೊಡಿ.
ಸೊ ನೀವು ಸರ್ ಹೇಳಿ ಬರ್ಸಿ ಅಂತ ಅಂದರೆ ನೀವು ಅದರಲ್ಲೇ ತಗೊಳ್ಳಿ ರಿಪೋರ್ಟಲ್ಲಿ, ಬುಕ್ಕಲ್ಲಿ. ನಮಗೆ ಟಿಕೆಟ್ ಎಲ್ಲಿಂದ ಎಲ್ಲಿಗೆ ಆಗಬೇಕು ಅದು ಮೇಜರ್ ಪಾಯಿಂಟು. ಬಿಚ್ಚಿ ತೆಗೆದು ನೋಡಿ ಸರ್, ಓಪನ್ ಮಾಡಿ ಸರ್. ಇಲ್ವಾ? ಉಂಟಾ? ಒಂದು ಅರೀರಿ ಸರ್, ಕಟ್ ಮಾಡಿಕೊಡಿ. ಹಾಸನ್ ಟು ಅಗರೆ ಅಂತ ಬರ್ರಿ, ಹಾಸನದಿಂದ ಬೆಂಗಳೂರು ಅಂತ ಬರ್ರಿರಮ್ಮ. ನಿಮ್ಮದು ಅಗರೆಯಿಂದ ಹಾಸನಕ್ಕೆ ಟಿಕೆಟ್ ಆಗಿದೆ, ನಮಗೆ ಟಿಕೆಟ್ ಆಗಬೇಕಾಗಿರೋದು ಹಾಸನ್ ಟು ಬೆಂಗಳೂರಿಗೆ, ಅದನ್ನು ಮಾತ್ರ ಬರೀರಿ. ಇಲ್ಲಿ ಏನು ಪ್ರಯಾಣ ಮಾಡ್ತಾ ಇದ್ರೆ ಟಿಕೆಟ್ ಆಗಿಲ್ಲ ಅಷ್ಟು ಬರೀಬೇಕು.
ಸರ್, ಏನೋ
ಗಾಡಿ ಆಫ್ ಮಾಡ್ಬಿಡಿ, ನಡೀರಿ ಆ ಕಡೆ, ಹೇಳ್ತೀನಿ ನಾನು. ಗಾಡಿ ಆಫ್ ಮಾಡ್ತಾ ಇಲ್ವಾ? ಆಯ್ತು, ನಡೀರಿ ಆ ಕಡೆ, ಕುತ್ಕೊಳ್ಳಿ.
ಇದು ಮಾಡಿ ಸರ್.
ನೀವು ಕುತ್ಕೊಳ್ಳಿ ಆ ಕಡೆ, ಹೇಳ್ತೀನಿ.
ಅವ್ರ ಸಹ ನಾನು ಎಷ್ಟು ಸಲ ಕೇಳಿದ್ದೀನಿ, ಎಷ್ಟು ಸಲ ಕೇಳಿದ್ದೀನಿ ಕೇಳಿ ಸರ್ ಬೇಕಾರೆ.
ಹಾಂ, ಆಯ್ತು, ಕುತ್ಕೋಬೇಕು. ಆಯಿತು, ನಾನು ಹೇಳ್ತೀನಿ, ಕುತ್ಕೊಳ್ಳಿ ಆ ಕಡೆಯಾ.
ಎಷ್ಟು ತೆಗಿಯಕ್ಕೆ ಹೋಗ್ಬಿಡಿ ಸರ್.
ಕುತ್ಕೊಳ್ಳಿ ಆ ಕಡೆ, ಹೇಳ್ತೀನಿ ನಾನು. ಗಾಡೀಲಿ ಕುತ್ಕೋಬೇಕು ಆ ಕಡೆ, ಹೇಳ್ತಾ ಇದ್ದೀನಿ ನಾನು. ತಪ್ಪು ಅವ್ರದ್ದಿದೆ, ತಪ್ಪು ನಿಮ್ದೇನಿಲ್ಲ. ನೀವು ಹಣ ತಗೊಂಡಿದ್ದೀರಾ? ಹಣ ತಗೊಂಡಲ್ಲ, ಮತ್ತೆ ನಡೀರಿ, ಹೇಳ್ತಾ ಇದ್ದೀನಿ ನಾನು. ಆಯ್ತು ಆಯ್ತು ಆಯ್ತು, ನಡಿ, ಕುತ್ಕೊಳ್ಳಿ ಆ ಕಡೆ. ಆಯ್ತು, ಮುಂದೆ ಮುಂದೆ ಈ ರೀತಿ ಆಗದಂಗೆ ನೋಡ್ಕೊಳ್ಳಿ, ಹೋಗಿ.
ಪಾಪ ಅವ್ರು ಎಷ್ಟು
ಬಿಡಿ ಬಿಡಿ ಸರ್, ಬಿಡಿ ಸರ್, ಬೇರೆ ಯಾರು ಮಾತಾಡಬೇಡಿ. ಹಲೋ ಮಿಸ್ಟರ್, ಮಾತಾಡಬೇಡಿ, ನಡೀರಿ.
ನನಗೆ ಗೊತ್ತು, ನಿನ್ನ ಹಿಂದೆ ಎಲ್ಲವ ಎಲ್ಲಿ ಕೂತಿದ್ದೆ ನೀನು?
ಮಾತಾಡಬೇಡಿ ರೇ. ಏ ನಡಿಯಪ್ಪ, ನೀವು ನಿರ್ವಾಹಕರು ಬಿಡಿ ಅಮ್ಮ, ಬೇರೆ ಮಾತಾಡಬೇಡಿ.
ಮುಂದೆ ಬರೀರಿ ಬೆಂಗಳೂರು ಅಂತ. ಹ್ಞೂ, ಇಲ್ಲ ಬರೀರಿ.
ಸರ್, ಬರೆಯೋದನ್ನು ಗಮನಿಸ್ಬೇಕು ನೀವು ಪ್ರತಿ ಪಾಯಿಂಟ್ನೂ.
ಇಲ್ಲಿ ಮೊತ್ತ ರು ಏನೋ ಇಲ್ಲಲ್ಲ, ಪ್ರಯಾಣಿಕರ ಇಲ್ಲ ಇಲ್ಲಮ್ಮ, ಹಾಸನ ಬರೀದ್ರ ಬೆಂಗಳೂರು ಇಲ್ಲ ಅಲ್ವಾ? ಮೊತ್ತ ಇಲ್ಲ. ಇದು ಇದು ಏನು ಸರ್ ಮೊತ್ತದಲ್ಲಿ ಏನು ಹಾಕೋಣ?
00
0 0 ಹಾಕಿ ಮುಂದೆ.
ಶಕ್ತಿ ಯೋಜನೆ ಟಿಕೆಟ್ ಅಂತ ಹಾಕಬೇಕು.
ಮುಂದೆ ಬರೀ ಕೆಳಗಡೆ ಬರೀ ನಮ್ಮ ಶಕ್ತಿ ಯೋಜನೆ ಅಂತ ಕೆಳಗಡೆ ಶಕ್ತಿ ಯೋಜನೆ ಟಿಕೆಟ್ ಅಂತ ಸೈನ್ ಮಾಡಿ.
Logout. Ticket Bengaluru ticket ತಗೊಳಪ್ಪ. ಮಾಡಬೇಡಿ, ಹಿಂಗೆ ಹಿಂಗೆ ಮಾಡಬೇಡಿ, ಜಾಗ್ರತೆ ಮಾಡಬೇಕು. ಮೇಡಮ್ ಸ್ವಲ್ಪ ಒಂಚೂರು ಕೂತ್ಕೋತೀರಾ? ಅಯ್ಯೋ,
ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಎಷ್ಟು ಫೈನ್ ಬೀಳುತ್ತೆ?
ತಬಸುಮ್ ನಾಜ್ ಅಲ್ಲ ನಿಮ್ಮ ಹೆಸರು? ತಬಸುಮ್ ನಾಜ್.
ಜೋಪಾನ ಸರ್, ಬೇಸೋ ಜೋಪಾನ ಸರ್. ಮೇಡಮ್, ನಿಮ್ಮ ಹೆಸರಿಗೆ? ನಿಮ್ಮ ಹೆಸರಿಗೆ? ನಿಮ್ಮ ಹೆಸರಿಗೆ?
ತಬಸ್ಸುಮ್ ನಾಜ್.
ತಬಸುಮ್ ನಾಜ್. ಈಗ ನೀವು ಹಾಸನದಿಂದ ಬೆಂಗಳೂರು ಎಲ್ಲಿಂದ ಪ್ರಯಾಣ ಮಾಡ್ತೀರಿ? ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್ ಆಗಿದೆಯಾ ನಿಮ್ಮದು?
ಇಲ್ಲ, ನಮ್ಮ ಯಜಮಾನ್.
ಆಗಿಲ್ಲ. ಅವ್ರು ಯಾರು? ನಿಮ್ಮ ಯಜಮಾನರು. ಅವರು ಟಿಕೆಟ್ ಮಾಡಿದಾರಾ?
ಹ್ಞೂ, ಮಾಡಿದ್ದಾರೆ.
ಮಾಡಿದ್ದಾರೆ. ನಿಮಗೆ ನೀವು ಟಿಕೆಟ್ ಕೇಳಲಿಲ್ಲ?
ನಾವು ಹಗ್ರೆಯಿಂದ ಬೆಂಗಳೂರು ಅಂತ ಹೇಳ್ದು,
ಹಾಂ, ಟಿಕೆಟ್ ನಿಮ್ಗೆ ಎಲ್ಲಿ ಕೊಟ್ಟರು ಕಂಡಕ್ಟ್ರು?
ಹಾಸನ.
ಕೊಟ್ಟರು. ಹಾಸನದಿಂದ ಬೆಂಗಳೂರು ಟಿಕೆಟು ಮಾಡಿದ್ದೀರಾ? ಮಾಡಲಿಲ್ಲ. ಕಂಡಕ್ಟ್ರ್ ಕೇಳಿದಿರಾ?
ಅವ್ರು ಕೇಳ್ಕೊಂಡು ಹೋದ್ರು, ನಾವು ಬೆಂಗಳೂರಿಗೆ ಕೊಟ್ಟಿದ್ದಾರಂತ ನಾವು ನೋಡಿ.
ನೋಡಲಿಲ್ಲ. ಕಂಡಕ್ಟ್ರಿಗೆ ಹಣ ಕೊಟ್ಟಿದ್ದೀರಾ?
ಇಲ್ಲ ಸರ್.
ಕಂಡಕ್ಟ್ರು ನಿಮ್ಮ ಆಧಾರ್ ಕಾರ್ಡ್ ನೋಡಿದಾರಾ?
ನೋಡಿದ್ದಾರೆ ಸರ್, ನೋಡಿದ್ದಾರೆ.
ನೋಡಿದ್ದಾರೆ. ನೀವು ಅವರು ನಿಮ್ಮ ಯಜಮಾನ್ರವರು
ಹೌದು
ಎರಡು ಬೆಂಗಳೂರಿಗೆ ಕೇಳಿದಿರಾ?
ಹಾಂ,
ಹೌದು.
ನಿಮಗೆ ಅಲ್ಲಿಗೆ ಎಲ್ಲಿ ಕೊಟ್ಟರು?
ಹಗ್ರೆಯಿಂದ ಹಾಸನ.
ಹಾಸನದಿಂದ ಬೆಂಗಳೂರಿಗೆ ಟಿಕೆಟು ಕೊಡಲಿಲ್ಲ, ನೀವು ಕೇಳಲಿಲ್ಲ.
ಕೊಡಲಿಲ್ಲ. ನಾನು ನೋಡಲಿಲ್ಲ ಸರ್, ಬೆಂಗಳೂರಿಗೆ ಕೊಟ್ಟಿದ್ದಾರಂತ ನಾನು ಟಿಕೆಟ್
ಹಾಂ,
ಅಗ್ರೆಲ್ಲ ರಶ್ ಇದ್ವಿ. ಅಗ್ರೆಲ್ಲ ಹತ್ತಿ ಹೋದಲ್ಲ ಅಣ್ಣ, ಎರಡು ಬೆಂಗಳೂರು ಅಂತ ನಾ ಇವ್ರ ಆಧಾರ ಕೊಟ್ಟರು, ನನ್ನ ದುಡ್ಡು ಚೀಟಿ ಕೊಟ್ಟವು ಅಷ್ಟೇ.
ಸರಿ,
ಅಲ್ಲಿಂದ ನಿಂತ್ಕೊ ಬಂದಿದ್ದು ನಾವು.
ಆಯಿತು. ಕೊಡಿ ಸರ್, ಸ್ಟೇಟ್ಮೆಂಟ್ ಕೊಡಿ ಸರ್, ನನಗೆ ಸ್ಟೇಟ್ಮೆಂಟ್ ಕೊಡಿ ಫಸ್ಟ್ ನನಗೆ. ಬಿಡಿ, ಅಡ್ರೆಸ್ ಬರ್ಸಿ ಸರ್. ಎಲ್ಲಿದೆ ಅಡ್ರೆಸ್ ಇದು? ಆಧಾರ್ ಕಾರ್ಡ್ ಅಡ್ರೆಸ್ ಎಲ್ಲಿದೆ? ಅಯ್ಯೋ ಬಿಡಿ ಸರ್, ಈ ಕಡೆ ಕೊಡಿ ಅಮ್ಮ, ಕೊಡಿ ಆಧಾರ್ ಕಾರ್ಡ್ ಕೊಡಿ ಅಮ್ಮ ನಿಮ್ಮದು. ಹೇಗೆ ಮಾಡ್ತೀರಿ ನೀವು? ಬರೀ ಹೆಸರು ಬರ್ಸಿರಿ ಹೇಗಾಗುತ್ತೆ? ಅದು ಹೇಳೋದು ಎಂತಕ್ಕೆ ಅದು? ತಬಸ್ಸುಮ್ ನಾಜ್. ನಿಮ್ಮ ಊರು ಯಾವುದಮ್ಮ?
ಹಳೆಬೀಡು ಹತ್ರ ಮೊಹಮ್ಮದ್ಪುರ.
ಏನು ಇದು? ಮಮದಾಪುರ, ಮಮದಾಪುರ, ಮಹಾದಾಪುರ, ಎಂತಪುರ?
ಹಾಂ, ಮೊಹಮ್ಮದ್ಪುರ, ಮಾದಾಪುರ, ಮೊಹಮ್ಮದ್ಪುರ ಅಂತ ಇದೆ.
ಮಹಮ್ಮದ್.
ಮಹಮ್ಮದ್ಪುರ.
ಹಾಂ,
ಬರ್ಸ್ಬೇಕು ಸರ್ ಆ ಕಡೆ ನೀವು. ನೋಡಿ, ಇವೆಲ್ಲ ಅಬ್ಸರ್ವ್ ಮಾಡಬೇಕು. ಮಹಮ್ಮದ್ಪುರ, ಮಹಮ್ಮದ್ಪುರ ಎಲ್ಲಿ ಇದು? ಇಂದ ಗಡದಳ್ಳಿಯಾ? ಗಡದಳ್ಳಿ,
ಗಟ್ಟಳ್ಳಿ ಗಟ್ಟಳ್ಳಿ.
ಘಟ್ಟದಹಳ್ಳಿ. ನೆಕ್ಸ್ಟ್ ಏನು ಬರುತ್ತೆ ಇಲ್ಲಿ? ಗಡದಹಳ್ಳಿ. ಪೋಸ್ಟ್ ಗಡದಹಳ್ಳಿಯಾ?
ಹೌದು ಸರ್.
ಪೋಸ್ಟು ಗಡದಹಳ್ಳಿ. ನಿಮ್ಮ ಫೋನ್ ನಂಬರ್ ಹೇಳಿಯಮ್ಮ.
966 38 69 9 330 0.
963869330. ಬರೀರಮ್ಮ ನಿಮ್ಮ ಫೋನ್ ನಂಬರ್ ಇಲ್ಲಿ. ನೀವು ತಗೊಳ್ಳಿ ಪೆನ್, ತಗೊಳ್ಳಿ, ತಗೊಳ್ಳಿ ಪೆನ್ನ, ಬರೀ ಫೋನ್ ನಂಬರ್ ಇಲ್ಲಿ. ಪಟ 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 ಬರೀಬೇಕು, ಬೇಗ ಕೆಲಸ ಆಗಬೇಕು ನನಗೆ. ಕೊಡಿ ಅಮ್ಮ ಟಿಕೆಟು.
ಕೊಡಿ ಸರ್ ಕಡೆ. ಹಾಸನದಿಂದ ಬೆಂಗಳೂರಿಗೆ, ಬೆಂಗಳೂರು ಹಣ ಕೊಟ್ಟಿದೆಯಾ? ಇಲ್ಲ. ಮೊತ್ತ ಅಮೌಂಟ್ ಎಷ್ಟು ಬರುತ್ತೆ ಹಾಸನ ಟು ಬೆಂಗಳೂರು? ನೋಡಿ, ತೆಗೀರಿ ಬೇಡ ಅದರಲ್ಲಿ ಅಮೌಂಟು.
247, 247,
ಹಾಂ, ರುಪೀಸು
247 7.
247. ಶಕ್ತಿ ಯೋಜನೆ, ಶಕ್ತಿ ಯೋಜನೆಯ ಉಚಿತ ಟಿಕೆಟು, ಉಚಿತ ಚೀಟಿ, ಹಾಸನ ಟು ಬೆಂಗಳೂರು. ಹಣ ಕೊಟ್ಟಿದ್ದಾರೆ? ಇಲ್ಲ. ನೋಡಿ, ಸೈನ್ ಮಾಡಿ ನೀವು. ಬಟ್ ನೋಡಿ, ಇವೆಲ್ಲ ಭರ್ತಿ ಮಾಡ್ಬೇಕು ಪಟ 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 ಪಟನೆ.
ಇಲ್ಲ ಸರ್,
ಹಾಂ, ಮಾಡಿ, ರೆಡ್ಡಿಂಗ್ ಕಾರ್ಡ್ ಮಾಡಿ ಕೊಡಿ ಕಡೆ. ATITC ಬರ್ರಿ. ನೋಡಿ, ಇವೆಲ್ಲ ಯಾರು ಸರ್ ಮಾಡೋದು ಇವೆಲ್ಲವಾ? ಬಸ್ ನಂಬರ್ ಏನು ಸರ್ ಕಡೆಯಾ?
0991 ಇದೆ.
ಪಕ್ಕನ
ಗಾಡಿ ನಂಬರ್ ಒಳಗಡೆ ಬರ್ತಾ ಇದೆ.
ಹಿಡ್ಕೊಳ್ಳಿ, ನಾನು ಕೇಳ್ಕೆ ಬರ್ತೀನಿ. ಎಲ್ಲ ಭರ್ತಿ ಮಾಡ್ಬೇಕು ಎಲ್ಲನೂ. ಬಸ್ ನಂಬರ್ ಏನಮ್ಮ ಅದು?
991.
991, 991 ಮಾಡಿ, ಬೇಗ ಬೇಗ ಭರ್ತಿ ಮಾಡಿ ಹಾಕಿ ಕೊಡಿ, ಕೊಡಿ ಸರ್.
ರೆಡಿಂಗಲ್ಲಿ ಹಾಕ್ಬೇಕಾ?
991 ರೂಟ್ ನಂಬರ್ ಅದೇ ಯಾಕೆ ಉಪಯೋಗಿಸ್ತೀರಿ? ಮಟ್ಟನವಿಲೆ, ಮಟ್ಟನವಿಲೆ ಪಾಸ ಇದೆಯಲ್ಲ ಬರುವಾಗ
ಇಲ್ಲ, ಟೋಲ್ ಇದೆಯಲ್ಲ,
ಎಲ್ಲಿ ನಾವು ಒತ್ತಿದ್ದೆಲ್ಲಿ ಇಲ್ಲಿ ಇದಕ್ಕೆ ಕದಬಳ್ಳಿ ಹಾಗಾರೆ.
ಟೋಲ್ ಟೋಲ್ ಟೋಲು
ಹ್ಞೂ, ಕದಬಳ್ಳಿ. ಡೇಟ್ ಹೇಳಿ ಸರ್.
19.
19/10/2025, 68 AB. ನಿರ್ವಾಹಕರು ಇಲ್ಲ. ಹಿಡ್ಕೊಳ್ಳಿ, ಆಧಾರ್ ಕಾರ್ಡ್ ಬಂತ? ಹಿಡ್ಕೊಳ್ಳಿ ಆಧಾರ್ ಕಾರ್ಡ್ ನೀವೇ. ವೇಬಿಲ್ ಇಸ್ಕೊಳ್ಳಿ, ಹೋಗಿ ವೇಬಿಲ್ ಇಸ್ಕೊ ಬನ್ನಿ. ಆಧಾರ್ ಕಾರ್ಡ್ ಇಟ್ಕೊಳ್ಳಿ, ನೀವೇ ಇಟ್ಕೊಳ್ಳಿ, ಕೆಲಸ ಮುಗ್ದಿಲ್ಲ ನಮ್ಮದು.
ಕೆಳಗಡೆ ಹಾಕೊಳ್ಳಿ.
ಇರಲಿ ಸರ್, ಹೋಗಿ ಬನ್ನಿ ಸರ್.
ಈ ತರ ಮಾಡಕ್ ಹೋಗ್ಬಿಡಿ ಸರ್ ನೀವು.
ಕಂಡಕ್ಟ್ರು ವೇಬಿಲ್ ಕೊಡಿ, ವೇಬಿಲ್ ಕೊಡಿ ಹೇಳ್ತಾ ಇದ್ದೀನಿ,
ಸರ್, ನೀವು ಏನು ಆಗಲ್ಲ ಅಂದ್ಬಿಟ್ಟು ನೀವು ಟಿಕೆಟ್ ತಗೊಂಡು ಬರೀತಿದಾರಲ್ಲ ಸರ್.
ವೇಬಿಲ್ ಕೊಡಿ ಹೇಳ್ತಾ ಇದ್ದೀನಿ ನಾನು. ವೇಬಿಲ್ ಕೊಡಿ, ವೇಬಿಲ್ ಕೊಡಿ, ವೇಬಿಲ್ ಕೊಡಿ,
ಸರ್, ಏನಂತ ಬರೀದ್ರು ನೋಡಿ ಸರ್. ಸುಮ್ಮನೆ ನಮ್ಮ ಮನೆ 3 ತಿಂಗಳು ಮನೆ ಕೆಲಸ ಮಾಡ್ಬಿಡಿ ಸರ್.
ವೇಬಲ್ ಕೊಡಪ್ಪ, ಸರಿ ಇದು ನೋಡಪ್ಪ, ಇದು
ವೇಬಿಲ್ ಕೊಡಿ.
ಸರ್, ಇಲ್ಲ ಸರ್, ನಾನು ತಪ್ಪು ಮಾಡಿಲ್ಲ ಸರ್.
ನಾನು ಹೇಳ್ತೀನಿ, ವೇಬಿಲ್ ಕೊಡ್ತೀರ ಕೊಡ್ತೀರಿ.
ನಾನು ಕೇಳಿದ್ದೀನಿ ಸರ್, ಕೇಳಿದ್ದೀನಿ ಸರ್, ನಾನು ತಪ್ಪು ಮಾಡಿಲ್ಲ.
ಇಲ್ಲೆಲ್ಲ ಕ್ಯಾಮ್ರಾ ಆಗ್ತಾ ಇದೆ. ಹಾಂ, ನೀವು ತಪ್ಪು ಮಾಡಿಲ್ಲ,
ನೀವು
ನೀವೇನಂದ್ರಿ ಸರ್ ಈಗ?
ನೀವು
ಆಯ್ತು, ಏನು ಆಗಲ್ಲ
ತಪ್ಪು ಮಾಡಿಲ್ಲ, ಅವ್ರು ಹೇಳಿದ್ರು.
ತಪ್ಪು ಮಾಡಿಲ್ಲ, ನೀವು ತಪ್ಪ ಏನು ಬರ್ದಿಲ್ಲ.
ಅಂದ್ಬಿಟ್ಟು ನೀವು ಅಲ್ಲೇ ಮೊದಲೇ ಬರೆದ್ರೆ ಬಿಡಿ ಸರ್, ಅದೇನು ಬರ್ದಿರ್ ನೋಡಿ ಬಿಡಿ ಸುಮ್ಮನೆ ಸರ್, ಬೇಡ ಸರ್, ತಪ್ಪು ಮಾಡಿಲ್ಲ ಸರ್.
ಕೊಡಿ ಕಡೆ, ಕೊಡಿ ಕಡೆ.
ಹಂಗ್ ಮಾಡಕ್ ಬರಲ್ಲ ಕಣಪ್ಪ ಅಲ್ಲಿ.
ಇಲ್ಲಿ ಹಲೋ, ಟಿಕೆಟ್ ತೆಗೆದ ಇಲ್ಲಿ.
ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಟಿಕೆಟ್ ನಾವೇನು ಮಾಡಕ್ಕಾಗಲ್ಲ,
ಹಲೋ, ಟಿಕೆಟ್ ಬಂದಿದೆ, ಕೊಡಿ ಈ ಕಡೆ.
ಇಲ್ಲ ಸರ್, 247 ಬರ್ದು ನಮ್ಮ ಇಲ್ಲ ಸರ್, ಕೊಡಲ್ಲ ಸರ್.
ಏನ್ ಮಾಡಂಗಿಲ್ಲ, ಕೊಡಿ ಕೊಡಿ ಕೊಡಿ. ನಿಮ್ಮನೆ ಏನ್ ಮಾಡ್ಲಿಕ್ಕಿಲ್ಲ, ಕೊಡಿ ಈ ಕಡೆ.
ಇಲ್ಲ ಸರ್, 247 ರೂಪಾಯಿ ಟಿಕೆಟ್ ಸರ್ ಅದು.
ಕೊಡಲ್ಲ ಅಂತ ಬಿಡಿ.
ಯಾಕ್ರಿ?
ಅಣ್ಣ, ಬೆಂಗಳೂರಿಂದ ಎರಡು ನಾವು ಹೇಳಿ ಹತ್ತಿದ್ದು.
ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ, ನೀವು ಕುತ್ಕೋಗ್ರಿ,
ನೀನೇ ಬೇರೆ ತಗೊಂಡಿದ್ದು, ನೀನೇ ಬೇರೆ ಅವರೇ ಬೇರೆ ತಗೊಂಡಿದ್ದು.
ಯಾರು?
ನೀವು ಕುತ್ಕೋಗ್ರಿ.
ನೀನ್ ದುಡ್ಡು ಕೊಟ್ಟು ತಗೊಂಡಿದ್ ನೀನು.
ಹಾ,
ಹ್ಞೂ ಅಣ್ಣ, ನಾನು ದುಡ್ಡು ಕೊಟ್ಟು ಇವ್ರ ಆಧಾರ್ ಕಾರ್ಡ್ ಕೊಟ್ಟಿದ್ದೀವಿ ಅಣ್ಣ ಬೆಂಗಳೂರು.
ಅವರೆಲ್ಲ ತಗೊಂಡಿದ್ದು, ಅವರೆಲ್ಲ ತಗೊಂಡಿದ್ದು.
ಮತ್ತೆ
ನೀನು ನೀನ್ ನಿನ್ನ ನೀನ್ ತಗೊಂಡು ಅಲ್ಲೇ ಕೂತ್ಕೊಂಡಿದ್ದು
ಇಸ್ಕೊಳ್ಳಿ, ವೇಬಿಲ್ ನೋಡ್ತೀನಿ ಈಗ. ನೋಡಿ ಮಾತಾಡ್ತೀರಲ್ಲ.
ಹ್ಞೂ ಅಣ್ಣ, ಬೆಂಗಳೂರು ಎರಡು ಅಂದ್ರೆ ಆಧಾರ.
ಹಲೋ, ನೀವು ಹೋಗಿ ಸರ್. ಹಲೋ, ನಿಮ್ಮ ಹೆಸರೇನ್ರಿ?
ನೀನು.
ಹೆಸರೇನು ನಿಮ್ಮ ಹೆಸರೇನು?
ನಾನು ನಿಮ್ಗೇನು ಮೋಸ ಮಾಡ್ದಾಗ ಅವ್ರೇನ್ ಮೋಸ ಮಾಡ್ತಾರೆ?
ರವಿ. ಒಂದ್ ನಿಮಿಷ, ಒಂದ್ ನಿಮಿಷ. ರವಿ, ವೇಬಿಲ್ ಕೊಡಿ.
ಬೆಂಗಳೂರು ಅಂತ ಎರಡು
ಸರ್ ಇಲ್ಲ ಸರ್, 247 ರೂಪಾಯಿ ಬೇರೆ ಇದು ಮಾಡಿ ಸರ್.
ನಾನು ವೇಬಿಲ್ ಕೊಡಿ ಹೇಳ್ತೀನಿ. ವೇಬಿಲ್ ಕೊಡಿ, ವೇಬಿಲ್ ಕೊಡಿ ಹೇಳ್ತೀನಿ.
ಸರ್ ಇಲ್ಲ ಸರ್, ಇಲ್ಲ ಸರ್, 247 ರೂಪಾಯಿ ನೀವು ತಗೋಬಿಟ್ಟು ಇದು ಅವ್ರ ಹಾಸನಕ್ಕೆ ತಗೊಂಡಿದ್ದು, ನೀನ್ ತಗೊಂಡಿದ್ದು ಎಲ್ಲಿಗೆ?
ನಾನು ವೇಬಿಲ್ ಕೊಡಿ, ನಾನು ಹಾಗೆ ಬರ್ದೋಗ್ತೀನಿ ಆ ಕಡೆ. ಹಿಡ್ಕೊಳ್ಳಿ ಸರ್ ಕಡೆ. ನಾನು ಸುಮ್ಮನೆ ತಗೊಂಡಲ್ಲ.
ನೀನ್ ಬೆಂಗಳೂರಿಗೆ ಅಂತ ನೀನ್ ತಗೋದೆ, ಅವರು ತಗೊಂಡಿದ್ದೆಲ್ಲ ಹಾಸನಕ್ಕೆ ಅಂತ ಕೇಳಿದ್ದು.
ಬೆಂಗಳೂರು. ಹ್ಞೂ, ಈಗ ಹಾಸನ ಬಿಟ್ಟು ಬರೋಣ ನಾನು.
ವೇಬಿಲ್ ಅಲ್ಲೇನ್ ನೋಡ್ತೀನಿ ಮೊಬೈಲಾ?
ನೀನೆಲ್ಲ ತಗೊಂಡಿದ್ದು, ಅವ್ರು ಸಪ್ರೇಟ್ ಆಗಿ ತಗೊಂಡಿದ್ದು.
ಹ್ಞೂ ಅಣ್ಣ, ಗಂಡ ಹೆಂಡ್ತಿ ನಾನು ನಿಡ್ಕೊಂಡು
ಗಂಡ ಹೆಂಡತಿ ಎಲ್ಲ ನೀನ್ ಎಲ್ಲಿ ಕೂತ್ಕೊಂಡಿದ್ ನೀನು?
ಹಲೋ, ನೀವು ಕುತ್ಕೊಳ್ಳಿ,
ಅಣ್ಣ.
ನೀವು ಕೂತ್ಕೊಳ್ರಿ, ಹೋಗ್ರಿ.
ಕುತ್ಕೊಳ್ಳಿ, ಹೋಗಿ ಕುತ್ಕೋಗ್ರಿ.
ಟಿಕೆಟ್ ತಗೋಬೇಕು ಅವಾಗಲೇ. ಈಗ ಬಂದು ಅಲ್ಲಾಗಡೆ ಮಾಡಲ್ಲ, ಹೋಗಿ
ಅಣ್ಣ, ನಿನ್ಗೇನ್ ಮೋಸ ಮಾಡ್ಬೇಕಂತ
ಹಲೋ,
ಒಳಗೆ ಹೋಗಿ.
ನಾನೇ ಇಲ್ಲ ನಿನ್ಗೆ.
ಕುತ್ಕೊಳ್ಳಿ, ಕುತ್ಕೊಳ್ಳಿ ಕಡೆ.
ಏ ಹೋಗಪ್ಪ, ನೀನ್ ಬರಬೇಡ, ಹೋಗು ಅವಾಗಲೇ ತಗೋ.
ನೀವು ಕುತ್ಕೊಳ್ರಿ, ಕುತ್ಕೊಳ್ರಿ, ನೀವು ಮಾತಾಡ್ಬೇಡಿ.
ನಾನು ಏನ್ ಮಾಡೋಣ ಹೇಳಣ್ಣ?
ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ ಈ ಕಡೆ, ಕುತ್ಕೊಳ್ಳಿ ಈ ಕಡೆ, ಕುತ್ಕೊಳ್ಳಿ ಈ ಕಡೆ, ನೀವು ಕುತ್ಕೊಳ್ಳಿ ಈ ಕಡೆ,
ಹಾ
ಬಿಡಿ ಸರ್, ಏನು
ಕುತ್ಕೊಳ್ಳಿ ಈ ಕಡೆ, ಕುತ್ಕೊಳ್ರಿ ಈ ಕಡೆ.
ಸರ್, ಏನಾಯ್ತು
ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ರಿ ಈ ಕಡೆ, ಹೇಳ್ತೇನೆ ನಾನು. ನೀವು ಕುತ್ಕೊಳ್ರಿ, ಕುತ್ಕೊಳ್ರಿ ನೀವು. ಏನ್ರಿ ತಗೊಳ್ಳಿ ಸರ್ ಕಡೆ,
ಸರ್?
ಬಿಡಿ ಸರ್, ಏನು ಮಿಸ್
ದುಡ್ಡು ಗಿಡ್ಡು ಏನು ಕೊಡ್ಲಿಲ್ಲ ಸರ್.
ಮೇಲ್ಕಡೆ. ನಾನು ಹಣ ತಗೊಂಡಲ್ಲ ಅಂತ ಬರೀತೀನಿ.
ಸರ್, ಹಣ
ಹಣ ತಗೊಂಡಲ್ಲ ಅಂತ ಬರೀತಿರೋದು. ಆಧಾರ್ ಕಾರ್ಡ್ ಇದೆ ನೋಡಿ, ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಹಣ ತಗೊಂಡಲ್ಲ ಅಂತ ಬರೀತೀನಿ ನಾನು.
ಸರ್. ಸುಮ್ಮನೆ ಅದು ಎಷ್ಟು ಬರ್ತದೆ ಸರ್, ನಮಗೂ ಕಷ್ಟದಲ್ಲಿ ಇರ್ತೀವಿ ನಾವು.
ಶಕ್ತಿ ನೋಡಿ ಬರೀ. ಏ ತೆಗ್ದರು ಇಟ್ಕೊಳ್ಳಿ ಸರ್. ಇಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆ ಬೆಸ ಹಾಕಿ ಸರ್ ಹೇಳ್ತೀನಿ.
ಸರ್ ಸರ್ ದುಡ್ಡು ಗಿಡ್ಡು ಏನು ಕೊಟ್ಟಿಲ್ಲ ಸರ್.
247 ರೂಪಾಯಿ ಸರ್
ಅದನ್ನೇ ಬರೀತಾ ಇರೋದು.
ಇಲ್ಲ, ನಾನು ದುಡ್ಡು ಅದನ್ನೇ ಬರಿತಾ ಇರೋದು
ಸರ್, ಯಾಕಂದ್ರೆ ಆಧಾರ್ ಕಾರ್ಡ್ ತೋರಿಸಿ ಅವ್ರ ದುಡ್ಡು ಏನೋ ಹೊಡಿಯೋ ಟೈಮಲ್ಲಿ ಅವ್ರು
ಕೊಡ್ದವ್ರು ನಮ್ಗೆ ಸರ್.
ನೋಡಿ ರವಿ,
ಹಾಸನಕ್ಕೆ ಅಂದ್ರೆ ಹಾಸನ ತಗೊಂಡಿನಿ ಸರ್.
ಮಾಡ್ತಾರೆ ಅಷ್ಟೇ ಸರ್.
ಒಂದ್ ನಿಮಿಷ ನೋಡು. ಜೀರೋ ಟಿಕೆಟ್ ತೆಗ್ದಿರೋದು.
ಸರ್ ಜೀರೋ ಟಿಕೆಟ್ ತಗೊಂಡಿ ಸರ್, ಎಷ್ಟು ಬರ್ತದೆ ಸರ್?
ಹಾ, ಜೀರೋ ಟಿಕೆಟ್ ತೆಗ್ದಿರೋ ಬರಲ್ಲ.
ಅಲ್ಲೇ ಬರಲ್ಲ ಬಿಡಪ್ಪ, ನೀನು ಇಲ್ಲಿ ಕೊಡ್ಲಿಲ್ಲ ಅಂದ್ರೆ ಬರುತ್ತೆ, ನಾನೇನು ಮಾಡಕ್ಕಾಗಲ್ಲ.
ನಾನಿದ್ದೀನಿ, ನಾನಿದ್ದೀನಿ, ನಾನಿದ್ದೀನಿ. ಕೊಡಿ ಕಡೆ ವೇಬಿಲ್ ಕೊಡಿ,
ಇಲ್ಲ ಸರ್,
ವೇಬಿಲ್ ಕೊಡ್ಲಿಲ್ಲ
ವೇಬಿಲ್ ಕೊಡಿ ಹೇಳ್ತೀನಿ.
ಬರೆಯಲ್ಲ ಸರ್.
ನನಗೆ ವೇಬಿಲ್ ಕೊಡ್ಬೇಕು.
ಇಲ್ಲ ಸರ್, ಬಿಡಿ ಸರ್, ಯಾಕೆ ಸರ್ ಈ ಥರ?
ಸುಮ್ಮನೆ ವೇಬಿಲ್ ಕೊಡಿ. ಬೆಂಗಳೂರಿಗೆ ಹೋದ್ರು ಬರೋದಿಲ್ಲ, ವೇಬಿಲ್ ಕೊಡು, ಗೊತ್ತಾಯ್ತಾ?
ಇಲ್ಲ ಸರ್,
ಈ ಕಡೆಗೆ ಬರಪ್ಪ, ಬಾರಪ್ಪ ಈ ಕಡೆ,
ಏಯ್ ಏನು?
ಬಿಡಿ ಸರ್.
ಏ ಬಾರಪ್ಪ ಈ ಕಡೆ, ನೀನ್ ಈ ಕಡೆ ಬಾರಪ್ಪ.
ಹಾ, ಬರೀಲಿ ಬಿಡ್ರಿ, ಬಿಡಿ ಬಿಡಿ, ಹೋಗ್ಲಿ ಹೋಗ್ಲಿ ಬಿಡಿ. ಬರ್ರಿ, ರಿಪೋರ್ಟ್ ಹಾಕೋಣ ಬನ್ನಿ ಹೇಳ್ತೀನಿ. ಬನ್ನಿ ರಿಪೋರ್ಟ್ ಹಾಕೋಣ ಬನ್ನಿ, ರಿಪೋರ್ಟ್ ಹಾಕ್ತೀನಿ ಹೋಗು. ಆಯ್ತು ಹೋಗಪ್ಪ, ನಾನು ರಿಪೋರ್ಟ್ ಹಾಕ್ತೀನಿ, ಹೋಗು ಹೋಗು, ರಿಪೋರ್ಟ್ ಹಾಕ್ತೀನಿ ನಾನು, ಹೋಗು. ನಾನು ಹೇಳ್ತೀನಿ ಕೇಳು. ನಾನು ಒಂದು ನಿಮಿಷ, ಒಂದು ನಿಮಿಷ, ಏ ಇರಿ ಒಂದು ನಿಮಿಷ. ನಾನೀಗ ಶಕ್ತಿ ಯೋಜನೆ ಟಿಕೆಟ್, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳಪ್ಪ ರವಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲಿ ದುಡ್ಡು ವಿಷಯ ಏನು ಮಾತಾಡ್ಬೇಡ, ನಾನು ಹೇಳ್ತೀನಿ ಕೇಳ ರವಿ.
ಅವ್ರೇನೋ ದುಡ್ಡು ತಗೊಂಡ್ರೆ ಲಂಚ ತಗೊಂಡ್ರ ಸರ್, ಲಂಚ ತಗೊಂಡಿದಾರ ಅವರು.
ತಗೊಂಡ್ರು ತಗೊಂಡಲ್ಲ ಸರ್, ತಗೊಂಡಿಲ್ಲ, ತಗೊಂಡು ಅನ್ನ ಅವ್ರು ತಪ್ಪು ಅಂತ ಬರೀತಾ
ಪುಸ್ತಕ
ಜೀರೋನೇ ಬರಿತಾ ಇರೋದು, ದುಡ್ಡು ತಗೊಂಡಿಲ್ಲ ಏನು ಮಾಡಕ್ಕಾಗಲ್ಲ.
ಇರೋದು ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಅವ್ರಿಗೇನು ಬರಲ್ಲ ಸರ್,
ಅವರು
ಅದೇನೋ ಬರಲ್ರಿ.
ಏನು ಬರಲ್ಲ ಅಂದ್ರೆ ಸರ್ ಅವ್ರನ್ನ ಮಾಡ್ತೀರಾ?
ತಪ್ಪು ಅವ್ರದ್ದು, ಅವ್ರಿಗೇನು ಬರಲ್ಲ ರವಿ, ತೊಂದರೆ ಆಗುತ್ತೆ ನಿನಗೆ. ನಾನು ಹೇಳ್ತೀನಿ ಕೇಳು, ಬಾ ಹೇಳಿ ಕೊಡು. ಹತ್ತಿ ಹತ್ತಿ ಸರ್, ಹತ್ಕೊಳ್ಳಿ ಸರ್, ಹೋಗಿ ಸರ್ ಕಡೆ, ಹೋಗಿ ಸರ್ ಕಡೆ ಹೇಳ್ತೀನಿ.
ಇಲ್ಲ ಸುಮ್ಮನಿರಿ ಸರ್, ಬರೆದ್ರೆ ನಮ್ಗೆ ಎಷ್ಟು ಸರ್? ನಾವು 3 ತಿಂಗಳು
ಸುಮ್ಮನೆ ಮಾಡ್ಕೆ ಹಾಳು ಮಾಡ್ಕೋಬೇಡ, ಹಾಳು ಮಾಡ್ಕೋಬೇಡ.
ವಿಜಿತ ನಾವು ವಿಜಿತ್ ಫೀಲ್
ನಾನು ಹೇಳ್ತಾ ಇದ್ದೀನಿ, ಹಾಳು ಮಾಡ್ಕೋಬೇಡ. ನಾನು ಬರೀತಿರೋದು ಜೀರೋ ಟಿಕೆಟು, ಜೀರೋ ಬರಲ್ಲ.
0 ಟಿಕೆಟ್
ನಿನ್ನ ಹಣ ಬರಲ್ಲ, ನನ್ನ ಮಕ್ಕಳ ಹಣ ಬರಲ್ಲ. ಹೋಗು, ಬಾ ಬಾ.
ನನ್ಗೆ ದುಡ್ಡು ಅವ್ರು ಏನು ತಾಳೆ, ನಾನು ಮಿಸ್ ಆಯ್ತೆ.
ಬಾ ಬಾ, ಮಾಡ್ಕೋಬೇಡ, ತೊಂದರೆ ಮಾಡ್ಕೋಬೇಡ, ತೊಂದರೆ ಮಾಡ್ಕೋಬೇಡಿ ಹೇಳ್ತೀನಿ.
ಟಿಕೆಟ್ ಯಾಕಂದ್ರೆ
ಏನಾಗಲ್ಲ, ನನ್ನ ಹಣ ಏನಾಗಲ್ಲ, ನನ್ನ ಇದಕ್ಕೆ ನನ್ನ ಮಕ್ಕಳ ಏನಾಗಲ್ಲ. ಬಾ ಮತ್ತೆ
ಚೆಕ್ ಮಾಡ್ಕೋಬೇಕು ಅಕ್ಕ.
ನನ್ನ ಮಕ್ಕಳ ಏನಾಗಲ್ಲ, ನನ್ನ ಮಕ್ಕಳ ಏನಾಗಲ್ಲ. ಟಿಕೆಟ್ ತೆಗೆದ ಐತೆ, ಏನು ಮಾತಾಡಂಗಿಲ್ಲ ಇಲ್ಲಿ. ಟಿಕೆಟ್ ತೆಗೆದ ಐತೆ. ಮತ್ತೆ ಬರ್ರಿ ಮೇಡಮ್, ಬರ್ರಿ ಮೇಡಮ್ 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 ಮೇಡಮ್. ಇಲ್ಲಿ ನಾವು ಕಂಡಕ್ಟರ್ ತಪ್ಪಾಗ, ಕಂಡಕ್ಟರ್ ಏನೂ ಆಗಲ್ಲ, ಜಸ್ಟ್ ವರದಿ ಕೊಡೋದು ಅಷ್ಟೇ ನೋಡ್ರಿ. ಜೀರೋ ಟಿಕೆಟು ನೋಡಿ. ರವಿ ಬಾರಿ ಬಿಡಿ ಬಿಡಿ ಸರ್, ಮಾತಾಡಬೇಡಿ ಬಿಡಿ ಸರ್, ಬರಲ್ಲ. ಹತ್ತಿ ಹತ್ತು ರವಿ, ರವಿ ಏನಾಗಲ್ಲ, ಮಾತಾಡು. ಹರಡಿ ಬೇಕು ಮಾತಾಡಿ, ನಾನು ಹೇಳ್ತೀನಿ. ತೊಂದರೆ ಮಾಡ್ಕೋಬೇಡ ಸುಮ್ಮನೆ ಹೇಳ್ತಾ ಇದ್ದೀನಿ ನಾನು.
ಮೊದಲೇ ನನಗೆ ಏನು ಮಾಡಲ್ಲ ಅಂದ್ಬಿಟ್ಟು ತೆಗೆದ್ಬಿಡೋರು ಸರ್. ಅದ
ದುಡ್ಡು ತಗೊಂಡಲ್ಲ ನಾನು ಹೇಳ್ತಾ ಇಲ್ವಾ? ಅವ್ರ ತಗೊಂಡು ಸ್ಟೇಟ್ಮೆಂಟ್ ತಗೊಂಡಲ್ವಾ?
ಏನು ಆಗಲ್ಲ ಅಂತ ತೆಗಿತೀನಿ ಅಂತ
ಏನಾಗಲ್ಲ ಏನಾಗಲ್ಲ ಬಾ ಹೇಳ್ತೀನಿ. ನಾನು ಹೇಳ್ತಿರೋದು ಆಗಲ್ಲ ಸರ್, ಏನೂ ಆಗಲ್ಲ ಸರ್, ಕಂಡಕ್ಟರ್ ಏನೂ ಆಗಲ್ಲ ಸರ್,
ಅಲ್ಲ ಪಾಪ ಅವನು ಒಬ್ಬ ಕುಟುಂಬ,
ಏನಾಗಲ್ಲ ಸರ್, ಆಗಲ್ಲ ಸರ್, ಏನು ತೊಂದರೆ ಆಗಲ್ಲ. ಇರಿ ಬರಮ್ಮ. ಏನ ಈಗ ನನಗೆ ನೋಡಪ್ಪ, ನೀವು ಸುಮ್ಮನೆ ತೊಂದರೆ ಮಾಡ್ಕೊಬೇಡ ರವಿ. ಕ್ಯಾಮ್ರಾ ಆನ್ ಆಗಿದೆ, ಕ್ಯಾಮ್ರಾ ಆನ್ ಆಗಿದೆ. ನಿಮ್ಗೆ ವೇವಿಲ್ ಕೊಡು ಹೇಳ್ತೀನಿ.
ಹಂಗ್ ಬಾರದ್ರ ಅದು
ಇಲ್ಲಿ ಏನು ಬರ್ದಿದ್ದೀವಿ ಅದನ್ನ ನಾಳೆ ಡಿಪೋ ಬಂದರೆ ಬರೆಯೋದೇ. ಈಗ ಬೆಂಗಳೂರು DC ಆದ್ರೂ ಬರೆಯೋದೇ ಅರುಣ್ ಕುಮಾರ್ ಸಾಹೇಬ್ ಇರ್ತಾವ, ಹೇಳ್ತೀನಿ ಕೇಳಿ ಸಾಹೇಬ್ರೆ.
ಜೆಂಟ್ಸ್ ಆದ್ರೆ ನಾವು ನಿಮ್ಮ ಹತ್ರ ಕೇಳ್ತೀವಿ. ಲೇಡೀಸ್ ನೀವು ಯಾಕೆ ಯಾವ ತರ ಇದು ಮಾಡ್ತಾ ಇದ್ದೀರಾ?
ಯಾರು ಕೊಟ್ರು ಇದು ತೆಗೆದಾಗಿ ಟಿಕೆಟು ಇಟ್ಟು ಇದು ಏನು ಮಾಡಂಗಿಲ್ಲ.
ಇರ್ಲಿ ಸರ್, ನೀವು ತೆಗಿಯಲ್ಲ ಅಂತ
ಯಾಕೆ ತೆಗಿಯಂಗಿಲ್ಲ? ಯಾಕೆ ನನ್ನ ಕೆಲಸ ಏನು?
ಏನು ಅಲ್ವಾ ಸರ್?
ನನ್ನ ಕೆಲಸ ಏನಪ್ಪ ಹಾಗಾದ್ರೆ? ನನ್ನ ಕೆಲಸ ಏನಾಗಾದ್ರೆ ಇದು ಕ್ಯಾಮ್ರಾ DC ನೋಡ್ತಾರೆ.
ಇರ್ಲಿ ಬಿಡಿ.
ಹಾ ಮತ್ತೆ ಬಾ ಬಾ ಕುದುರೆ ಬಾ.
ನಾನು 247
ಹಾ ಯಾಕೆ ಬರಲಿಲ್ಲ ಅಂದ್ರೆ 100% ನಾನು ಬಿಟ್ಟು ಹೋಗ್ತೀನಿ. ಈಗ ಬಿಟ್ಟು ರಿಪೋರ್ಟ್ ಹಾಕ್ತೀನಿ ನಾನು. ಒಂದಕ್ಕೆ 9 ಆಗುತ್ತೆ ಹಂಗಾರೆ. ಹೇಳ್ತೀನಿ ಕೇಳು. ಡಿ ಸಾಹೇಬ್ರು ಇದ್ದಾರೆ, ಡಿ ಸಾಹೇಬ್ ತಗೋಗು, ಮಾತಾಡು. ಜೀರೋ ಟಿಕೆಟ್ ಹಣ ತಂದ ಬರೀತೀನಿ, ಮುಗಿತಲ್ಲಿ ಕೆಲಸಗಳ. ಆಗಲ್ಲ ಆಗಲ್ಲ ಹೇಳ್ತೀನಿ ಕೇಳು.
ಬೇಡಪ್ಪ, ನೆನಪಿಟ್ಟೆ ಸೈನ್ ಹಾಕ್ಲಿಲ್ಲ ಅಂದ್ರೆ ನೆನಪು ನಾವೇನು ಮಾಡೋಕ್ಕಾಗಲ್ಲ. ತಗೊಳ್ಳಿ,
ನೀವು ತೆಗಿಯಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಲ್ಲ ಅಂದ್ಬಿಟ್ಟು ಏನು ನೀವು ಕೊಡಿಸ್ಬೋದಾಯ್ತಲ್ಲ ಸರ್, ಒಂದ್ ಟಿಕೆಟ್ ಕೊಡ್ಬೋದಾಯ್ತಲ್ಲ ಸರ್.
ಹಾ ಯಾಕೆ ತೆಗಿಯಲ್ಲ? ಯಾಕೆ ತೆಗಿಯಲ್ಲ? ಯಾಕೆ ತೆಗಿಯಲ್ಲ? ಯಾಕೆ ತೆಗಿಯಲ್ಲ? ನಿಮ್ಗೇನು ತೋರಿಸ್ಬೇಕು? ಯಾಕೆ ನನ್ ನಾನು ಕೊಡಿಸ್ಬೇಕಾ?
ಸರ್ ನೀವು ಹೆಂಗ್ ಮಾಡ್ಬೇಡಿ ಸರ್.
ವರ್ಷಕ್ಕೆ ಬಂದ್ಬಿಡ್ತೀವ ಇಲ್ಲಿ ಟಿಕೆಟ್.
ಓ ಭಾಳ ಹುಷಾರಿದ್ರಿ ಬಿಡ್ರಿ.
ಅಣ್ಣ ಏನೋ ತಪ್ಪಾಯ್ತಣ್ಣ, ಏನೋ ಮಾಡಕ್ ಹೋಗಿ ಇದಾಯ್ತಣ್ಣ, ಕ್ಷಮೆ ಮಾಡಿ ಅಣ್ಣ.
2025.
ಅವ್ರೇನು ತಪ್ಪು ಮಾಡಿಲ್ಲ, ನಾವೇನು ತಪ್ಪು ಮಾಡಿಲ್ಲ ಅಣ್ಣ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಹಾಂ
ಮರ್ತವ್ ಏನಿದ್ರೆ ಇದಿಲ್ಲ
ಪಬ್ಲಿಕ್ ಭಾರಿ ತೊಂದರೆ ಮಾಡ್ತಾ
ಏ ಬನ್ರಿ ಬರ್ರಿ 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 ರವಿ ಬಾಯ್ ಕಡೆ ಹತ್ತಿ ಬಸ್ ಹತ್ತಿ ಹತ್ತಿ ಸರ್ ಸರ್ ಬರ್ರಿ ಸರ್, ಬನ್ನಿ ಸರ್, ಹತ್ತು ಬನ್ನಿ ಸರ್.
ಯಾಕ್ರಿ ತಪ್ಪು ಮಾಡ್ತಾ ಇರ? ಪುಸ್ತಕ ಹೋಗ್ತಾ ಇದ್ವಿ ನಾವು.
ಯಾವರು ಕೇಳಿ ಸರ್ ಏನಾರವಾ ಕೊಡಿ, ನನ್ನ ಮೊಬೈಲ್ ಕೊಡಿ ಹೇಳ್ತೀನಿ ಫಸ್ಟ್ ನನ್ನ ಕೈಗೆ.
ಸರ್ ಇದು ಎಲ್ಲಿ ಬೆಂಗಳೂರಿಂದ ಯಾವ
ಸರ್ ಏನು 1 ರೂಪಾಯಿ ತಗೊಂಡಿಲ್ಲ ಸರ್.
ಆಯ್ತು ಆಯ್ತು, ಕುತ್ಕೊಳ್ರಿ, ಕುತ್ಕೊಳ್ರಿ, ಆಯ್ತು.
ಸರ್ ಒಂದು ಅರ್ಥ ಮಾಡ್ಕೊಳ್ಳಿ ಸರ್, ಅವರು ಪಾಪ ನಮ್ಮ ಒಂದು 100 ರೂಪಾಯಿಗೆ ಏನು ಟಿಕೆಟ್ ಹೋಗಲ್ಲ.
ಆಚೆ ನೀವು ಅವ್ರ ಮೇಲೆ ಮಾಡ್ಕೊಳ್ಳಿ ನೀವು ಸಹ ಪಾಪ ಅವರು 200 ರೂಪಾಯಿ ಟಿಕೆಟ್ ಅವ್ರು ಟಿಕೆಟ್ ಕೇಳಿಲ್ಲ ಅಂದ್ರೆ ಇದು ಅಂತಾರ.
ನಮ್ ಟಿಕೆಟ್ ಕೇಳಿ ತಗೊಂಡಿದ್ರೆ ಏನು ಮಿಸ್ ಆಗಿದೆ ಸರ್.
ಕೂತ್ಕೊಳ್ಳಿ. ಬನ್ನಿ ಸರ್, ಮೇಲೆ ಮೇಲೆ ಬನ್ನಿ ಸರ್, ಬನ್ನಿ ಸರ್, ಮೇಲೆ ಬನ್ನಿ, ಮೇಲೆ ಬನ್ನಿ, ಮೇಲೆ ಬನ್ನಿ, ಮೇಲೆ ಬನ್ನಿ, ಮೇಲೆ ಬನ್ನಿ.
ಮಾಡ್ಕೊಂಡು ಬರ್ತಾ ಇದ್ದಾರೆ. ಗಂಡ
ಏ ಕುತ್ಕೊಳ್ರಿ, ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ
ಅವ್ರೊಟ್ಟು ಹೊಡಿದ್ರೆ ಗೊತ್ತಾಗ್ತಿಲ್ಲ.
ಮಾಡಬೇಡಿ ಸರ್.
ಏನ್ ಸರ್ ನೀವು
ಸಾಹೇಬ್ರೆ. ಯಾವ ಒಬ್ರು ಮಾತಾಡಿ.
ಅಲ್ಲ ಅವರು ಟಿಕೆಟ್ ಕೇಳಿಲ್ಲ ಅಂದ್ರೆ ಅವ್ರು ತಪ್ಪಾಗುತ್ತೆ.
ಹಾ, ಹೇಳಿ ಸರ್. ಹೌದು, ನಾವು ಈಗ ಏನು ವರದಿ ಕೊಡ್ತೀವಿ ಅಂತ ಅಂದ್ರೆ ಅವ್ರು ಟಿಕೆಟ್ ಮಾಡಿಲ್ಲ ಅಂತ ಇಲ್ಲ, ಅವ್ರು ಪತ್ರ ಕೊಡ್ಬೇಕಂತ ಮಾಯಿಂದ ಜನ ಕತ್ಕೊತಾರೆ ಬಸ್ಸಲ್ಲಿ ಅಂತ.
ಅವ್ರು ಬಂದು ಟಿಕೆಟ್ ಕೇಳಿದಾರೆ, ಟಿಕೆಟ್ ತಗೊಂಡು ಯಾರು ತಪ್ಪು? ನೀವ್ ಏನ್ ಅರ್ಜಿ ಕೊಡ್ತಿದ್ರೆ ಅವ್ರ ಮೇಲೆ ಹಾಕ್ತಾರೆ, ಹೊರಸಾಯ್ತು ಅವ್ರ ಮೇಲೆ ಹಾಕಿದ್ ಮಾಡ್ತಾರೆ. ಏನ್ ಪತ್ರ ಕೊಡ್ಬೇಕು?
ಬನ್ನಿ, ಆಯ್ತು, ಬನ್ನಿ, ಹತ್ತಿ ಸರ್, ಹತ್ತಿ ಸರ್, ಹತ್ತಿ, ಹತ್ತಿ ಸರ್, ಹತ್ತಿ ಸರ್, ಆಯ್ತು
ಅವ್ರನ್ನ ಇದು ಮಾಡ್ತಾರೆ ಅಲ್ಲ.
ಯಾರು ಪ್ಯಾಸೆಂಜರ್ ಎಲ್ಲ ಇಳೀರಿ ಕೆಳಕ್ಕೆ, ಗಾಡಿ ತಗೊಂಡೋಗ್ರಿ.
ಆಯ್ತು, ಬನ್ನಿ. ಜೀಪ್ ಕೇಳಿ ಸರ್, ಜೀಪ್ ಕೇಳಿ ಸರ್, ಕೊಡಿ ಸರ್, ಹೇಳಿ ಸರ್, ಹೇಳಿ.
ಅಲ್ಲ ಸರ್, ಅವ್ರಿಗೆ ಲಂಚ ತಗೊಂಡಿದ್ದಾರೆ ಸರ್, ಅವ್ರಿಗೆ ಲಂಚ ತಗೊಂಡಿದಾರ.
ನಾನು ಅಂತ ಹೇಳ್ತಾ ಇದೀನ, ನಾನು ಅಂತ ಹೇಳ್ತಾ ಇಲ್ಲ ರವಿ.
ಮತ್ತೆ ಫ್ರೀ ಕಾರ್ಡು
ನೀನ್ ಕೊಟ್ರೆ ಸರಿ, ಇಲ್ಲ ಅಂದ್ರೆ ನೀನು ನಿನ್ನ ಡಿಸ್ಮಿಸ್ ಅವಕಾಶ ಮಾಡ್ಕಿದ್ಯಾ. ನಾನು ಡಿ ಸಿ ಹೇಳ್ತೀನಿ, ಬಿಡು, ಆಯ್ತು ಬಿಡು.
ಅವ್ರ ಅಡ್ಡ ಮೇಲೆ ಹಾಕ್ಬಿಟ್ಟು ತಗೊಂಡೋಗಿದ್ದಾರೆ ಸರಿ.
ನಾನು ದುಡ್ಡು ಇಸ್ಕೊಂಡು ಬರೀತೀನ, ಬರೀತೀನ ನಿಂಗೆ? ನಾನು ಹೇಳ್ತಾ ಇಲ್ಲ, ನನ್ನ ಮಗಳ ನಿಂಗೆ ತೊಂದರೆ ಆಗಿದೆ ಹೇಳ್ತಾ ಇಲ್ವಾ? ನನ್ನ ಮಗಳ ನಿಂಗೆ ತೊಂದರೆ ಆಗಲ್ಲ, ನಾನು ಹೇಳ್ತಾ ಇದ್ದೀನಿ. ಕೊಡು, ಹೇಳಿಲ್ಲ ಹೇಳಿ, ನೀನು ಹೇಳಿ ಕೊಡಲ್ಲ, ಆಯ್ತು ಅಷ್ಟೇ.
ಬಿಡಿ ಸರ್.
ಏನಕ್ಕೆ? ಏ ನೀ ಕೊಡು ಮಾರ್ರೆ, ಸುಮ್ಮನೆ ಕೊಡು, ಸುಮ್ಮನೆ. ಹಾ ಕೊಡು, ಕೊಡು, ಇದ್ರೆ ಕೊಡು, ಇದ್ರೆ ಇದ್ರೆ ಹೇಳೋದು, ಇದ್ರೆ ಹೇಳೋದು.
ಅಂತ ಮಾಡ್ಬೇಡಿ ಸರ್ ಪಾಪ. ಸರ್ ಬೇಡ ಸರ್, ಸರ್ ಬೇಡ ಸರ್, ಸರ್
ಮೇಡಮ್ ಸುಮ್ಮನೆ ಮೇಡಮ್, ಸಾಕು.
ಸರ್ ಬೇಡ ಸರ್. ಯಾಕಂದ್ರೆ ಆತರ ಮಾಡಿಲ್ಲ ಸರ್ ಅವರು, ಮಾಡಿಲ್ಲ ಸರ್ ಪಾಪ.
ಹಲೋ ಸರ್, ಈಗ ಇಲ್ಲಿ ಟಿಕೆಟ್ ತೆಗ್ದಿದ್ದೀವಿ ಸಗಡೆ. ಆಯ್ತು ಆಯ್ತು ಸರ್, ಹತ್ತಿ ಸರ್, ಓಕೆ, ಹತ್ತಿ ಮೇಲೆ ಹತ್ತಿ, ಹೋಗಿರ್ವಿ, ಹೋಗ್ರವಿನ ಹೋಗು.
ಸರ್ ಬೇಡ ಬಿಡಿ ಸರ್.
ಆಯ್ತು, ಹೋಗಿ ಸರ್, ನೀವು ಹೋಗಿ ಸರ್, ನೀವು ಹೋಗಿ ಸರ್ ಮೇಲೆ.
ಹೋಗ್ತೀವಿ ಸರ್ ಪಾಪ.
ಸರ್ ಬನ್ನಿ ಸರ್, ತಗೊಳ್ಳಿ ಸರ್, ಬಿಡಿ ಸರ್, ನೀವೇ ಒಂದು ಯಾಕೆ ಕೊಡ್ತೀರಿ?
ಒಬ್ರು ಹೊಟ್ಟೆ ಮೇಲೆ ಹೊಡೆಯೋದು
ಎಲ್ಲ ಬಂದಿದ್ಯಾ?
ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್.
ಹಾಂ, ಹೋಗಿ ಹೋಗಿ ಸರ್, ನೀವು ಹೋಗಿ.